ಮಿಕ್ಸಿ ಜಾರಿಗೆ ಒಮ್ಮೆ ಕಾಫಿ ಪುಡಿಯನ್ನ ಹಾಕಿ ನೋಡಿ, ಇದರಿಂದ ಆಗುವಂತಹ ರಿಸಲ್ಟನ್ನು ನೋಡಿದರೆ ಖಂಡಿತವಾಗಿಯೂ ನಿಮಗೇನೆ ಖುಷಿಯಾಗುತ್ತೆ. ಗೈಸ್, ಇದೇ ರೀತಿಯ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳು ನಿಮ್ಗಾಗಿನೇ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕೊತ್ತಂಬರಿ ಸೊಪ್ಪನ್ನ ಕೈಯಿಂದ ಬಿಡಿಸೋಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ರೀತಿ ಗ್ರೇಟರನ್ನು ತೆಗೆದುಕೊಂಡು ಆ ಒಂದು ಹೋಲ್ಸ್ ಏನಿದೆ ಅದರೊಳಗಡೆ ಹಾಕ್ಕೊಂಡು ಸೊ ನೀವು ಈ ರೀತಿ ಎಳೆದಾಗ ಸೊಪ್ಪು ಮೇಲೆ ಇರುತ್ತೆ, ನಿಮಗೆ ಕಡ್ಡಿ ಕೈಯಲ್ಲಿ ಸಿಗುತ್ತೆ. ಬೇಕಿದ್ದಲ್ಲಿ ಕಡ್ಡಿನ ಯೂಸ್ ಮಾಡ್ಕೋಬಹುದು, ಬೇಡ ಅಂತ ಹೇಳಿದ್ರೆ ಸೊಪ್ಪನ್ನ ಬಳಸ್ಕೊಂಡು ಬಿಸಾಕಬಹುದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಈಸಿ ಆಗಿದೆ ಅಂತ ಹೇಳಿ. ಯೂಶುವಲಿ ನಾವು ಕಿತ್ತಳೆ ಹಣ್ಣನ್ನ ತಿಂದೆ ಸಿಪ್ಪೆಯನ್ನ ಬಿಸಾಕ್ತಿವಲ್ವ, ಆದ್ರೆ ಇನ್ನು ಮುಂದೆ ಹಾಗೆ ಮಾಡಕ್ ಹೋಗ್ಬೇಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆಗಳನ್ನ ಚೆನ್ನಾಗಿ ನೀವು ಒಣಗಿಸಿ ಆ ಒಂದು ಏನು ಸಿಪ್ಪೆ ಇದೆ ಅದನ್ನ ಮಿಕ್ಸಿ ಜಾರಿನಲ್ಲಿ ಹಾಕಿ ಪೌಡರ್ ಅನ್ನ ಮಾಡ್ಕೊಂಡು ಗಾಜಿನ ಕಂಟೈನರ್ ಅಲ್ಲಿ ನೀವು ಇದನ್ನ ಸ್ಟೋರ್ ಮಾಡಿ ಇಟ್ಕೊಬೇಕು. ಸೊ ಸ್ಟೋರ್ ಮಾಡೋಕ್ಕೂ ಮುಂಚೆ ಫೈನ್ ಪೌಡರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಅದನ್ನ ಸ್ಟ್ರೈನರ್ ಮಾಡಿದಾಗ ನೋಡಿ ನಿಮ್ಗೆ ಈ ರೀತಿ ಫೈನ್ ಪೌಡರ್ ಸಿಗುತ್ತೆ. ಸೊ ರಫ್ ಆಗಿ ಏನಿರುತ್ತೆ ಅದನ್ನ ನೀವು ಸ್ಕ್ರಬ್ಬರ್ ಆಗಿ ಕೂಡ ಬಳಸ್ಕೊಳ್ಬಹುದು. ಈ ರೀತಿ ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ತ್ವಚೆಯ ಕಾಂತಿಯನ್ನ ಹೆಚ್ಚಿಸ್ಕೊಳ್ಬಹುದು, ಜೊತೆಗೆ ಸ್ಕಿನ್ ಬ್ರೈಟ್ನಿಂಗ್ ಮತ್ತೆ ವೈಟ್ನಿಂಗ್ ಆಗೋಕೆ ಈ ಒಂದು ಆರೆಂಜ್ ಸಿಪ್ಪೆ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಬೇಕಿದ್ದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಗೆ ಇದಿಷ್ಟ ಆಗುತ್ತೆ. ಟಾಯ್ಲೆಟ್ ರೂಮಿನ ಕಮೋಡ್ ಇರ್ಬೋದು ಅಥವಾ ಬೇಸಿನ್ಗಳನ್ನ ನಾವು ಮೇಲ್ಭಾಗ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀವಿ, ಅದೇ ಸೈಡ್ ಇರುತ್ತೆ ನೋಡಿ, ಇದನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಈ ರೀತಿ ಒಂದು ವೇಸ್ಟ್ ಟೂತ್ ಬ್ರಷ್ ಅನ್ನ ತೆಗೆದುಕೊಂಡು ಸ್ವಲ್ಪ ನೀವು ಈ ರೀತಿ ಜಿನುಕ್ಸ್ಕೋಬೇಕು. ನೆಕ್ಸ್ಟ್ ಅದನ್ನ ಬೆಂಡ್ ಮಾಡಿ ನೋಡಿ, ನಿಮ್ಗೆ ಸೈಡ್ ಏನಿದೆ ಆ ಕಾರ್ನರ್, ಮೂಲೆ, ಎಡ್ಜಸ್ ಎಲ್ಲವನ್ನು ಸಹ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕೆ ಈ ಒಂದು ಬ್ರಷ್ ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಈ ಕಿಟಿಕೆ ಬಾಗಿಲುಗಳಲ್ಲಿ ಅಥವಾ ಡೋರ್ಗಳಲ್ಲಿ ಏನಾದರೂ ಗ್ರೀಸ್ ಆಗಿ ಅಂಟಿದ್ದು, ಸೊ ಕೈ ಕೈಗೆ ಅಂಟ್ತಾ ಇದೆ, ಒಂದು ರೀತಿ ಇರಿಟೇಟ್ ಏನಾದರೂ ಆಗ್ತಾ ಇದೆ ಅಂತ ಹೇಳಿದ್ರೆ, ಸೊ ಈ ಗ್ರೀಸ್ ಇರುವಂತಹ ಜಾಗದಲ್ಲಿ ನೀವು ಈ ಒಂದು ಅಕ್ಕಿ ಪೌಡರ್ ಏನಿರುತ್ತೆ ನೋಡಿ, ಆ ಒಂದು ಅಕ್ಕಿ ಹಿಟ್ಟನ್ನ ನೀವು ಪೂರ್ತಿಯಾಗಿ ನೀವು ಗ್ರೀಸ್ ಇರುವಂತಹ ಜಾಗದಲ್ಲಿ ಅಪ್ಲೈ ಮಾಡಬೇಕು. ಸೊ ಅಪ್ಲೈ ಮಾಡಿ ಬ್ಲೇಡಿಂದ ನೀವು ರಿಮೂವ್ ಮಾಡ್ಕೊಂತಾ ಬರೋದ್ರಿಂದ ಸೊ ನೀಟಾಗಿ ಗ್ರೀಸ್ ಎಲ್ಲವನ್ನು ಸಹ ತೆಗಿಬಹುದು. ಸೊ ಬೇಕಿದ್ರೆ ಒಂದ್ಸಲ ನೀವು ಇದನ್ನ ಟ್ರೈ ಮಾಡಿ ನೋಡಿ. ಒಂದು ಮಿಕ್ಸಿ ಜಾರಿನಲ್ಲಿ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಕಾಫಿ ಪೌಡರನ್ನು ಹಾಕಿ, ನೆಕ್ಸ್ಟ್ ಒಂದು 8 ಟೇಬಲ್ ಸ್ಪೂನ್ ಅಷ್ಟು ಶುಗರನ್ನು ಹಾಕಿ ನೀಟಾಗಿ ಒಂದ್ಸಲ ನೀವು ಮಿಕ್ಸಿ ಜಾರಿನಲ್ಲಿ ಪೌಡರ್ ಮಾಡ್ಕೊಬೇಕು. ಸೊ ನೆಕ್ಸ್ಟು ಪೌಡರ್ ಆದಮೇಲೆ ಒಂದು 4 ಐಸ್ ಕ್ಯೂಬ್ಗಳನ್ನು ಹಾಕಿ ಎಗೇನ್ ನೀವು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸೊ ನೆಕ್ಸ್ಟ್ ಏನಾದರೂ ಕ್ಯೂಬ್ ಏನಾದರೂ ಬೇಕಿದ್ದಲ್ಲಿ ನೆಕ್ಸ್ಟ್ ಎಗೇನ್ ನೀವು 1, 2 ಅಥವಾ 3 ಕ್ಯೂಬ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮತ್ತೆ ನೀವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಆದಮೇಲೆ ಒಂದು ಪೇಸ್ಟ್ ರೆಡಿ ಆಗುತ್ತೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಈ ಒಂದು ಪೇಸ್ಟನ್ನು ನೀವು ಒಂದು ಗಾಜಿನ ಕಂಟೈನರಲ್ಲಿ ಹಾಕಿ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಬೇಕು. ಸೊ ನೀಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ನೆಕ್ಸ್ಟು ಒಂದು ಪಾತ್ರೆಯನ್ನ ಇಟ್ಟು ಒಂದು 1/4 ಲೀಟ್ರು ಹಾಲನ್ನ ಕಾಯಿಸ್ಕೊಳ್ಳಿ. ನಿಮ್ಮ ಅವಶ್ಯಕತೆಗೆ ಎಷ್ಟು ಬೇಕು ಅಷ್ಟು ಹಾಲನ್ನ ನೀವು ಒಲೆ ಮೇಲೆ ಇಟ್ಟು ಚೆನ್ನಾಗಿ ನೀವು ಅದನ್ನ ಕಾಯಿಸ್ಕೊಬೇಕು. ಹಸಿ ಸ್ಮೆಲ್ ಬರುತ್ತೆ ನೋಡಿ ಹಾಲಿನಲ್ಲಿ. ಸೊ ನೀಟಾಗಿ ಕುದಿ ಬಂದ ಮೇಲೆ ಸೊ ನೆಕ್ಸ್ಟ್ ಅದನ್ನ ನೀವು ಈ ರೀತಿ ತಿರುವಾಕೊಂಡು ಇಳಿಸ್ಕೊಂಬಿಡಿ. ಒಂದು ಕಾಫಿ ಕಪ್ಪನ್ನ ತೆಗೆದುಕೊಂಡು ನೀವು ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಿಮಗೆ ರಿಕ್ವೈರ್ಮೆಂಟ್ ಇತ್ತು ಬೇಕು ಅಂತ ಹೇಳಿದ್ರೆ ಎಗೇನ್ ನೀವು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಬೋದು. ಸೊ 1 ಟೇಬಲ್ ಸ್ಪೂನ್ ಅಷ್ಟು ಸಾಕು. ಹಾಕೊಂಡ್ಮೇಲೆ ನೀಟಾಗಿ ಪೇಸ್ಟನ್ನು ಮಿಕ್ಸ್ ಮಾಡಿಕೊಂಡು ಹಾಲನ್ನು ನೀವು ಅದಕ್ಕೆ ಹಾಕೊಬೇಕು. ಹಾಲನ್ನು ಹಾಕಿ ನೀಟಾಗಿ ಒಂದ್ಸಲ ನೀವು ಸ್ಪೂನಿಂದ ತಿರುವು ಹಾಕೊಳ್ಳಿ. ಸೊ ತಿರುವು ಹಾಕೊಂಡ್ಮೇಲೆ ಸೊ ಕಾಫಿನೂ ಕೂಡ ತುಂಬಾನೇ ಗಟ್ಟಿಯಾಗಿ ನಿಮಗೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಥಿಕ್ನೆಸ್ ಇದೆ ಅಂತ ಹೇಳಿ. ಸೊ ನೆಕ್ಸ್ಟ್ ಅದಾದ್ಮೇಲೆ ಈ ಚಾಕ್ಲೇಟ್ ಸಿರಪ್ ಬರುತ್ತೆ ನೋಡಿ, ಆ ಸಿರಪ್ ಇಂದ ನೀವೇನು ಮೇಲೆ ಒಂದು ಆರ್ಟನ್ನ ಮಾಡ್ಕೊಳ್ಳಿ. ಸೊ ಏನ್ ನೀವು ಹೊರಗಡೆ ನೀವು ಕೆಫೆಗಳಲ್ಲಿ ಅಥವಾ ನಿಮ್ಗೆ ಶಾಪ್ಗಳಲ್ಲಿ, ಕಾಫಿ ಶಾಪ್ಗಳಲ್ಲಿ ಹೇಗೆ ನೀವು ಕಾಫಿಯನ್ನ ಕುಡಿತೀರಿ, ಸೊ ಆ ಒಂದು ಕಾಫಿಯನ್ನ ಟೇಸ್ಟಿಯಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಬಹುದು. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ.